ಓಂ ಶ್ರೀ ಸದ್ಗುರುದೇವ ನಮಃ. ಶ್ರೀ ಅಮರೇಶ್ವರ ಪಬ್ಲಿಕ್ ಶಾಲೆ ಮತ್ತು ಜ್ಞಾನಸಂದ್ರ ಗುರುಕುಲ ಕಲಿಯುಮನೆ ನಾಲತ್ವಾಡ. ಈ ಅಕ್ಕಳ ಈ ಅಕ್ಕಳು ಇದ್ದಾಳೆ ಡಿಗ್ರಿ, ಇವನಿದ್ದಾನೆ ಎಷ್ಟನೇ ತಿಂಗಳು?
ಫೋರ್ತ್.
ಇವನಿದ್ದಾನೆ ನಾಲ್ಕನೇತೆ. ರೆಡಿ ಸ್ಟಡಿ ಗೋ. ಇದಾಗ ವೇದಿಕ್ ಟ್ರಿಕ್ಕನ್ನು ಮಾಡುತ್ತಿದ್ದಾರೆ. ಎಕಡೆ ಪೂಜೆ ಈ ಕಡೆ ಪೂಜೆ. ಏ ಪಟಾಪಟ ಮಾಡಲೇ. ಸೊನ್ನೆ ಎಂಟು ಎಂಟು ಹನ್ನೊಂದು ಹನ್ನೊಂದು ಎಂಟು ಜಲ್ದಿ ಜಲ್ದಿ ಎಂಟು ಹತ್ತು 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 ಹದಿನಾರು ಹದಿನಾರು ಹದಿನೆಂಟು ಜಲ್ದಿ ಜಲ್ದಿ ಮಾಡು ಹದಿನೆಂಟು ಹದಿಮೂರು ಜಲ್ದಿ ಜಲ್ದಿ ಮಾಡು ಹದಿಮೂರು ಆರು ಆರು ಸೊನ್ನೆ ಒಂದು ಒಂದು. ಇವನು ಮೊದಲು ಮಾಡಿದ್ದಾನೆ.